ಎಲ್ರಿಗೂ ನಮಸ್ಕಾರ, welcome to my channel. ಇವತ್ತು ಏನು ಸ್ಪೆಷಲ್ ಅಂತ ಅಂದರೆ ಮಾಲೆ ಹಾಕ್ಕೊಂಡಿದ್ದಾರೆ ಮನೆಯಲ್ಲಿ. ಆ್ಯಂಡ್ ಇವರ ಏನು ಡಿಸಿಷನ್ಸ್ ತೊಗೊಂಡ್ರು ಸಡನ್ ಸಡನ್ ಆಗಿ ತೊಗೊಬಿಡ್ತಾರೆ, ಪ್ಲ್ಯಾನಿಂಗ್ ಅಂತ ಏನಿರಲ್ಲ. ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಮಾಲೆ ಹಾಕ್ಕೊಳ್ಬೇಕು ಅಂತ ಒಂದೇ ದಿನದಲ್ಲಿ ಹೇಳಿದ್ರು. ಆದರೂ ನಾನು ಮನೆ ಒಂದೇ ದಿನದಲ್ಲಿ ಕ್ಲೀನ್ ಮಾಡಿ, ಇದು ಮಾರನೇ ದಿವಸ ಅವ್ರು ಮಾಲೆ ಹಾಕೋ ದಿನ ಮತ್ತೆ ಮಾರ್ನಿಂಗ್ ಎದ್ದು ಗುಡಿಸಿ ಒರೆಸಿ ಸಾರಿಸಿ ಬಾಗಿಲಿಗೆ ನೀರು ಹಾಕಿ ಅವರು ಮಾಲೆ ಹಾಕ್ಕೊಂಡು ಬರುವಷ್ಟೊತ್ತಿಗೆ ಮನೆ ಫುಲ್ ಕ್ಲೀನಾಗಿ ಇಟ್ಟಿದ್ದೆ. ಆ್ಯಂಡ್ ಈ ಮಾಲೆ ಹಾಕಿದಾಗ ಏನು ಒಂದು ಸ್ಪೆಷಲ್ ಅಂತಂದರೆ, ಮನೇಲಿ ಒಂದು ಕಳೆ ಇರುತ್ತೆ. ಎದ್ದು ನಾವು ಮಾಮೂಲಿ ಟೈಮಲ್ಲಿ ಎದ್ದು ಮಕ್ಳಿಗೆ ಟಿಫನ್ ಫುಡ್ಸ್ ಎಲ್ಲ ಮಾಡಬೇಕು ಅಂದಾಗ ಎದ್ದೇ ಎದ್ದೊಳ್ತೀವಿ. ಆದರೆ ಈ ಮಾಲೆ ಹಾಕ್ದಾಗ್ಲೇ ಏನಕ್ಕೆ ಆ ಸ್ಪೆಷಲ್ ಕಳೆ ಇರುತ್ತೆ, ಆ ಪೂಜೆ ವೈಬ್ಸ್ ಇರುತ್ತೆ ಮನೇಲಿ, ಒಂಥರ ತುಂಬ ಪಾಸಿಟಿವ್ ಎನರ್ಜಿ ತುಂಬಿರುತ್ತೆ. ಎಸ್ಟರ್ಡೇ ನೈಟು ಕೂಡ 2 o'clock ಆಗಿತ್ತು ಎಲ್ಲ ಕ್ಲೀನ್ ಮಾಡಿ ಮಲಗೋ ಅಷ್ಟೊತ್ತಿಗೆ. ಆದರೂ ಕೂಡ ಮಾರ್ನಿಂಗ್ ಎದ್ದೊಳಕ್ಕಾಗಿಲ್ಲ, ಆದರೂ ಎದ್ದು ಕ್ಲೀನ್ ಮಾಡಿಕೊಟ್ಟೆ. ಪಾಪ ನನ್ನ ತಮ್ಮನೂ ಅಲ್ಲಿ ಸೋಫಾ ಮೇಲೆ ಮಲಗಿಸ್ತಿದ್ದೆ ಎಬ್ರಿಸಿ. ಆ್ಯಂಡ್ ಫೈನಲಿ ನಾನು ಫ್ರೆಶ್ ಅಪ್ ಆಗಿಬಿಟ್ಟು, ನಾನು ಫ್ರೆಶ್ ಅಪ್ ಆಗಿ ಬರೋಷ್ಟೊತ್ತಿಗೆ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು ನಮ್ಮ ಮನೆಯವರು. ಈ ಮಾಲೆ ಹಾಕಿದಾಗ ದೇವ್ರ ಮನೆ ಕೆಲಸ ಫ್ರೀ ಅಂತಾನೆ ಹೇಳ್ಬೋದು. ಅವರೇ ಎಲ್ಲ ಕ್ಲೀನ್ ಮಾಡ್ಕೊಳ್ತಾರೆ, ನಾವು ಹೋಗಿ ಕಡ್ಡಿ ಹಚ್ಚಿ ಬರ್ಬೋದು. ಈ ಮಾಲೆ ಹಾಕ್ದವರಲ್ಲಿ ನಾವು ಅವರಲ್ಲಿ ಏನು ನೋಡ್ಬೋದು ಅಂತ ಅಂದ್ರೆ, ಒಂದು ಸ್ಪಿರಿಚುಯಲಿ ಒಂದು ದೈವತ್ಯದ ಅಂಶ ನೋಡ್ಬೋದು. ಆ್ಯಂಡ್ ಮೆಂಟಲಿ ಅವರು ಇದಾಗಿರ್ತಾರೆ, ಮತ್ತೆ ಫಿಸಿಕಲ್ ಆಗಿ ಡಿಸಿಪ್ಲಿನ್ ಆಗಿರ್ತಾರೆ. ಆ ಒಂದು ಇದನ್ನ ಮಾಲೆ ಹಾಕ್ದವ್ರಲ್ಲಿ ನೋಡ್ಬೋದು. ಅವ್ರು ಬರ್ತಾ ಇದ್ರೆ ಅಂದ್ರೇನೆ ಒಂದು ಕಳೆ ಇರುತ್ತೆ, ಮತ್ತೆ ಒಂದು ಹೆಣ್ಮಕ್ಳಾದವ್ರಿಗೆ ಒಂದು ಭಯ ಭಕ್ತಿ ಇರುತ್ತೆ. ಮಾಲೆ ಹಾಕಿದ್ದಾರೆ ಅಂದ್ರೇನೆ ಆ ಮನೆನೇ ಒಂಥರ ಫುಲ್ಲು ಸಿಸ್ಟಮೆಟಿಕ್ ಆಗಿ ಇದ್ಬಿಡುತ್ತೆ. ಪೂಜೆಯಿಂದ ಆಗಿರ್ಬೋದು, ಕ್ಲೀನ್ನೆಸ್ ಅಲ್ಲಿ ಆಗಿರ್ಬೋದು. ಇದು ಒಂದು ಒಳ್ಳೆ, ನಾವು ಯೋಗ ಧ್ಯಾನ ಅಂತ ಯಾವ ರೀತಿ ಹೋಗ್ತೀವಿ ಅದೇ ತರ ಈ ಮಾಲೆ ಹಾಕ್ದಾಗ ಎಲ್ಲ ಡಿಸಿಪ್ಲಿನ್ ಅಲ್ಲೂ ಇರುತ್ತೆ ಅಂತ ಹೇಳ್ಬೋದು. ಇನ್ನು ನಮ್ಮ ಮನೆಯವರಲ್ಲಿ ಅವರು ಮಾಲೆ ಹಾಕಿದಾಗ ಹೇಗಿರ್ತಾರೆ ಅಂದ್ರೆ, ಫುಲ್ ನನಗೆ ಎಷ್ಟು ಅಂಶ ಇದೆ ಅಷ್ಟು ಇರುತ್ತೆ. ಆ್ಯಂಡ್ ಅವರು ನಾರ್ಮಲ್ ಆಗಿದ್ದಾಗ್ಲೂ ಕೂಡ ಅಯ್ಯಪ್ಪನ ಭಕ್ತರು. ಹಾಗಾಗಿ ಅವರು ಸ್ಲಿಪ್ಪರ್ಸ್ ಕೂಡ ವೇರ್ ಮಾಡಲ್ಲ. ತುಂಬಾ ವರ್ಷಗಟ್ಲೆನೆ ಆಗೋಯ್ತು. ಸ್ಲಿಪ್ಪರ್ನ ಈಗಲೂ ಕೂಡ ಅವ್ರು ಹಾಕಲ್ಲ. ಮಾಲೆ ಹಾಕ್ದಾಗ್ಲೂ ಅಷ್ಟೇ, ಹಾಕಿಲ್ಲ ಅಂದ್ರೂ ಅಷ್ಟೇ ಸ್ಲಿಪ್ಪರ್ಸ್ನ ವೇರ್ ಮಾಡಲ್ಲ. ಎಷ್ಟು ಹೇಳಿದ್ರು ಹಾಕೊಳ್ಳಲ್ಲ ಅವರು. ಯಾಕಂದ್ರೆ ಆ ದೇವ್ರಿಗೆ ಹಾಗೆ ಮುಡುಪಿಟ್ಬಿಟ್ಟಿದ್ದೀನಿ, ನಾನು ಹಾಕಲ್ಲ ಕಾಲ್ಗೆ ಸ್ಲಿಪ್ಪರ್ಸ್ನ ಅಂತ ಹೇಳ್ತಾರೆ. ಆ್ಯಂಡ್ ನಾರ್ಮಲ್ ಡೇಸಲ್ಲಿ ಹೇಳ್ಬೇಕಂದ್ರೆ ಇವ್ರ ಮೈಂಡ್ ಸೆಟ್ಟು ಸ್ವಿಂಗ್ ಮೂಡಲ್ಲಿರುತ್ತೆ. ಒಂದ್ಸತಿ ಏನು ಇದು ಮಾಡ್ತೀನೋ ಅದು ಇನ್ನೊಂದ್ಸಲಿ ಇರಲ್ಲ. ಬಟ್ ಈ ಮಾಲೆ ಹಾಕಿದಾಗ ಆ ಶಿಸ್ತು ಅವರಲ್ಲಿ ಬಂದ್ಬಿಡುತ್ತೆ. ಅದು ನನಗೆ ಖುಷಿ ಆಗುತ್ತೆ. ಅವ್ರು ಮಾಲೆ ಹಾಕ್ತೀನಿ ಅಂದರೆ, ಓ ನಿಮ್ಮ ಮೈಂಡ್ ಈ ಥರ ಇರುತ್ತೆ, ಓಕೆ ಆರಾಮ ಅಂತ ನಾನು ಹ್ಯಾಪಿ ಆಗ್ತೀನಿ. ಆ್ಯಂಡ್ ಫಸ್ಟ್ ಡೇ ಆಗಿರೋದ್ರಿಂದ ಮಾಮೂಲಿ ಹೇಗೆ ಪೂಜೆ ಮಾಡ್ತಾರೋ ಆ ರೀತಿ ಪೂಜೆ ಮಾಡಿದ್ರು ಮನೇಲೇನೆ. ಆ್ಯಂಡ್ ದೇವಸ್ಥಾನಕ್ಕೆ ಕೂಡ ಹೊರಟರು, ಹೋಗಿ ಬಂದರು.
ಇವ್ರು ಎಷ್ಟು ದಿನ ಹಾಕಿದ್ದಾರೆ ಮಾಲೆ ಅಂತ ಅಂದರೆ 41 ಡೇಸ್ ಹಾಕಿದ್ದಾರೆ. ಈ 41 ಡೇಸಲ್ಲಿ ಪ್ರತಿ ಒಂದು ಡೇ ಒನ್ ಚಾಲೆಂಜ್ ಅಂತ ನಾನು ಕೂಡ ತಗೊಂಡಿದ್ದೀನಿ. ನನ್ನ ಡೇ ಒನ್ ಚಾಲೆಂಜ್ ಯಾವ ರೀತಿ ಇರುತ್ತೆ ಮಾರ್ನಿಂಗ್ ಟು ಈವ್ನಿಂಗ್, ಅದು ಕೂಡ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಆ್ಯಂಡ್ ಯೂಟ್ಯೂಬಲ್ಲೂ ಕೂಡ ಹಾಕ್ತಾ ಇರ್ತೀನಿ, ಇನ್ಸ್ಟಾಗ್ರಾಮಲ್ಲೂ ಕೂಡ ಹಾಕ್ತಾ ಇರ್ತೀನಿ. ಹೋಗಿ ಒಂದ್ಸಲ ಹೋಗಿ ಚೆಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಮನೇಲಿ ಆ ದೀಪ ಹಚ್ಚಿದಾರಲ್ಲ ಕರ್ಪೂರದಿಂದ, ಅದು ಒಳ್ಳೆ ಜ್ಯೋತಿ ನೋಡ್ದಂಗೆ ನನಗೆ ರೋಮಾಂಚನ ಆಯಿತು. ಅಷ್ಟು ಚೆನ್ನಾಗಿ ಪೂಜೆ ಮಾಡಿದ್ರು ಮನೇಲಿ. ಹೆಣ್ಮಕ್ಳಿಗೆ ಒಂದು ಕಡೆ ಹೋಗೋದಕ್ಕಾಗದೇ ಇಲ್ವಲ್ಲ ಅನ್ನೋ ಜಾಗ ಅಂತಂದರೆ ಅದು ಶಬರಿಮಲೆ. ಬಟ್ ಅದು ಆ ಶಬರಿಮಲೆನ ನಾವು ಇಲ್ಲಿ ಮನೇಲೇ ನೋಡ್ಬೋದು. ಹಾಕಿರೋವಂಥ ಮಾಲೆ ಹಾಕಿರೋವಂಥ ವ್ಯಕ್ತಿಗಳಲ್ಲಿ ಅಯ್ಯಪ್ಪ ಸ್ವಾಮಿನ ನೋಡ್ಬೋದು, ಚಿಕ್ಕ ಮಕ್ಕಳಲ್ಲಿ ಕನ್ಯಾಸ್ವಾಮಿಗಳನ್ನ ನೋಡ್ಬೋದು, ಮಣಿಕಂಠ ಸ್ವಾಮಿನ ನೋಡ್ಬೋದು. ಆ್ಯಂಡ್ ನಮಗೆ ಆ ಥರ ಅಯ್ಯೋ ಹೋಗೋಕ್ಕೆ ಆಗಿಲ್ವಲ್ಲ ಅನ್ನೋ ಥರ ಫೀಲ್ ಏನಾಗಿಲ್ಲ. ಯಾಕಂದರೆ ನಮ್ಮಪ್ಪ ನನಗೆ ಚಿಕ್ಕ ವಯಸ್ಸಲ್ಲಿ ಇದ್ದಾಗಲೇ ಕರ್ಕೊಂಡೋಗಿ ದರ್ಶನ ಮಾಡಿಸಿದ್ದಾರೆ. ಅದು ಈಗಲೂ ನನಗೆ ಆ ನೆನಪುಗಳಿದೆ. ಆ ಏರಿ ಮಲೆಯಲ್ಲಿ ಕುಣಿತಾ ಇದ್ದಂಥ ಆಗಿರ್ಬೋದು, ಆ ಮೆಮೊರಿ ಇನ್ನೂ ನನಗೆ ಸ್ವಲ್ಪ ಸ್ವಲ್ಪ ಇದೆ, ಫೋಟೋ ಕೂಡ ಇದೆ ಅದು ನನ್ನ ಇದರಲ್ಲಿ. ಆ್ಯಂಡ್ ಪೂಜೆ ಎಲ್ಲ ಮುಗಿಸಿ ಅವ್ರಿಗೆ ಮಾರ್ನಿಂಗ್ ಎದ್ದಾಗ ಸ್ನಾನ ಮಾಡಿದಾಗ ಆ್ಯಸ್ ಯೂಶ್ವಲ್ ಹೊಟ್ಟೆ ಹಸಿವಾಗೇ ಆಗುತ್ತೆ. ಆ್ಯಕ್ಚುಲಿ ಅವ್ರು ಲೇಟಾಗಿ ಟಿಫನ್ ಮಾಡೋದು, ಈ ಮಾಲೆ ಹಾಕೋದಂಥ ಟೈಮಲ್ಲಿ ಬೇಗನೆ ಟಿಫನ್ ಮಾಡ್ಕೋತಾರೆ. ಅದೇನೋ ಗೊತ್ತಿಲ್ಲ, ಮಾಮೂಲಿ ಟೈಮಲ್ಲಿ ಊಟ ಟಿಫನ್ ಮಾಡಿ ಟಿಫನ್ ಮಾಡಿ ಅಂದರೆ ಮಾಡಲ್ಲ. ಬಟ್ ಮಾಲೆ ಹಾಕಿದಾಗ ಟೈಮ್ ಟು ಟೈಮ್ ಊಟ ತಿಂಡಿ ಎಲ್ಲ ಡಿನ್ನರ್ ಎಲ್ಲ ಮುಗಿಸ್ಕೊಳ್ತಾರೆ. ಶಾವಿಗೆ ಅವ್ರಿಗೆ ಇಷ್ಟ ಅಂತ ಫಸ್ಟ್ ಮೊದಲನೇ ದಿನ ಶಾವಿಗೆನೇ ಮಾಡಿಕೊಟ್ಟೆ. ಈ ಥರ ಶಾವಿಗೆ ಉಪ್ಪಿಟ್ಟು ನಾನು ಮಗುನಲ್ಲಿ ತಿನ್ಸೋಕ್ಕೆ ಈ ಥರ ಮಾಡ್ತಾಯಿದ್ದೆ. ನಮ್ಮ ಮನೆಯವ್ರಿಗೆ ಟೇಸ್ಟ್ ತೋರಿಸ್ದಾಗಿಂದ ಅವ್ರು ಅದೇ ಟೇಸ್ಟ್ ಇಟ್ಕೊಂಡು ಅದೇ ಥರ ಕೇಳ್ತಾರೆ. ಹುರ್ದಿ ಮಾಡಲ್ಲ ನಾನು, ಬೇಯಿಸ್ಬಿಟ್ಟು ಮಾಡೋದು. ಇದು ರೆಸಿಪಿ ಕೂಡ ನಾನು ಶೇರ್ ಮಾಡ್ತೀನಿ. ಆ್ಯಂಡ್ ಸೇವಾರ್ಥ ಕೂಡ ಮಾಡ್ಕೊಳ್ತಾ ಇದ್ದಾರೆ ಸ್ವಾಮಿಗಳು. ಸೇವಾರ್ಥನೂ ಚೆನ್ನಾಗಿದೆ ಅಂತ ಹೇಳಿ ಹೊಟ್ಟೆ ತುಂಬ ತಿಂದರು. ಆ್ಯಂಡ್ ಅದಾದಮೇಲೆ ಹಾಲು ಕುಡಿಯಲ್ಲ ಅಂತಂದರು, ಹಾಗಾಗಿ ಟೀನೇ ಮಾಡಿಕೊಟ್ಟೆ. ಆ್ಯಂಡ್ ಈ ವಿಡಿಯೋದಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ಯಾರ್ಯಾರು ಅಯ್ಯಪ್ಪ ಸ್ವಾಮಿ ಭಕ್ತರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಆದಷ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಅಯ್ಯಪ್ಪ ಭಕ್ತರು ಇಲ್ದಿರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅವರ ಒಂದು ಸಾಂಗ್ ಕೇಳಿದ್ರೇ ಒಂದು ರೋಮಾಂಚನ ವೈಬ್ಸ್ ಬರುತ್ತೆ, ಇನ್ಕ್ಲೂಡಿಂಗ್ ಗರ್ಲ್ಸ್ ಎಲ್ರಿಗೂ ಕೂಡ. ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. 41 ಡೇಸ್ ಹಾಕಿದ್ದಾರೆ ಮಾಲೆ. ಅದರ ವ್ರತದ ವೀಡಿಯೋಸ್ಗಳಾಗಲಿ ಪೂಜೆಗಳಾಗಲಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಿರ್ತೀನಿ. ಆ್ಯಂಡ್ ಅವ್ರನ್ನ ಕಳಿಸಿ ನಾನು ಬೇಗ ಎದ್ದಿರೋದ್ರಿಂದ ಆ್ಯಸ್ ಯೂಶ್ವಲ್ ನನಗೂ ಕೂಡ ಹೊಟ್ಟೆ ಹಸಿವಾಗ್ತಿತ್ತು. ಆದರೂ ಕೂಡ ನಾನು ಫಸ್ಟ್ ಟೀ ಕುಡಿಬೇಕು ಅಂತ ಟೀ ಕುಡಿದು ಟಿಫನ್ ಮಾಡಿದೆ. ಆಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಮಧ್ಯಾಹ್ನಕ್ಕೆ ಆ್ಯಸ್ ಯೂಶ್ವಲ್ ಊಟಕ್ಕೆ ರೆಡಿ ಮಾಡ್ಕೋಬೇಕು. ಯಾಕಂದರೆ ಸ್ವಾಮಿಗಳಿಗೆ 3 ಟೈಮು ಊಟ ತಿಂಡಿ ಟಿಫನ್ನು ಎಲ್ಲ ಮಾಡಬೇಕಾಗುತ್ತೆ. ಯಾಕಂದರೆ ಒನ್ ಟೈಮ್ ತಿಂದಂಥ ಸೇವಾರ್ತನ ಮತ್ತೆ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಆ್ಯಂಡ್ ನನ್ನ 41 ಡೇಸ್ ಚಾಲೆಂಜ್ ತೊಗೊಂಡಿದ್ದೀನಿ. ಆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಿರ್ತೀನಿ. ಅದಕ್ಕೆ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಹಾಗಾಗಿ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. Thank.